ಬಂದೈತಿ ಕಿಮ್ಯಾಗ. ಎದಕ್ಕಂತಂದ್ರೆ ಸಣ್ಣ ಹುಡುಗರು ಬಂದಾರವ್ರು ಅಲ್ಲೇ ಕರ್ಕೊಂಡು ಹೋಗಕ್ಕೆ ನನ್ನ ಮಗಗೆ. ನನಗೆ ಮಾತ್ರ ದುಃಖ ತಡ್ಕೊಳ ಅಂತಿಲ್ಲ. ಆ ಹುಡುಗರ ಕಡೆ ಹೆಂಗೆ ಕಳಿಸ್ಲಿ ನಾನು ಅಂತಂದು ನನಗೆ ಅಳುನ ಬಂತು. ನನಗೆ ಏನಾರ ಮತ್ತೆ ಬಿಡಿಸಿ ಇಳ್ಸ್ಯಾರ ಇವ್ರು ಅಂತಂದು. ಹಿಂಗೆಲ್ಲ ಬಿಟ್ಟಿದ್ದವಲ್ಲ ನಾ ಮೊದಲೇ, ಹಂಗೆ ಕಳಿಸಿಲ್ಲ ನಾ ಇನ್ನೊಬ್ರಿಗೆ.
ಖುಷಿ ಏನಾಗಿಲ್ಲ, ಬೇಜಾರಾಕೈತಿ.
ಮತ್ತೆ
ಬಿಟ್ಟು ಅವ್ರ ಅಣ್ಣನ ಸಂಬಂಧ ಕಳಿಸಿದ್ದ.
ಅವ್ರ ಅಣ್ಣನ ಸಂಬಂಧ ನನಗೂ ಈಗ ಬೇಜಾರು ಆಗ್ತೈತಿ.
ಹಾಂ,
ಈಗ ಒಳ್ಳೆ ಕರ್ಕೊಂಬಂದ್ರೆ.
ಬರ್ತಾವ ನಾನು ಹಬ್ಬ.
ಹಾಂ, ಊರಿಗೆ ಹೋಗ್ತ್ಯಾ? ಊರಿಗೆ ಹೋಗ್ತ್ಯಾ? ಗಾಡಿ ಮ್ಯಾಗ ಹೋಗ್ತ್ಯಾ ಊರಿಗೆ?
ಅದು ಇಲ್ಲಿ ಕುಂತಿ ನೋಡಿ ಹಿಂದೆ ರಾಡಿ ಪ್ಯಾಂಟ್.
ಹೋಗಪ್ಪ ಹೋಗಪ್ಪ, ಊರಿಗೆ ಹೋಗಿ. ಅದ ನಿನ್ನೆ ಅಲ್ಲಿ ಇಟ್ಕೊಂಬಂದ್ನಲ್ಲ ಸರ್, ಇದನ್ನ ಅದ್ರದದ.
ಯಾವ್ದು ಇದಲ್ಲ ಪ್ಯಾಂಟು.
ಹ್ಞೂ, ಪ್ಯಾಂಟ್ ಪ್ಯಾಂಟ್ ಹೊಲಸು. ಊರಿಗೆ ಹೋಗ್ತ್ಯಾ? ಹಾಂ, ನಾ ಹತ್ತೇನಿಲ್ಲ, ನೀ ಊರಿಗೆ ಹೋಗ್ತ್ಯಾ? ಹೋಗಪ್ಪ, ಟಾಟಾ ಟಾಟಾ ಮಾಡಿ ಮಮ್ಮಿಗೆ.
ಮಮ್ಮೂನಲ್ಲಿ ಹೋಗಿ ಮತ್ತೆ
ಟಾಟಾ ಮಾಡಕ್ಕೀಗ ಕೈಲಿ ಮಾಡು.
ನಾನು ಹೊಳ್ಳೆ ನೋಡಂಗಿಲ್ಲ ಈಗ. ಅವ್ರು ಹೊಳ್ಳೆ ಹಾಕ್ರದ್ರಾಗ
ನೋಡಲ್ಲ ಮಮ್ಮಿಗೆ ನೋಡು ಒಂದ್ಸಲ. ನೋಡ್ತೀನಿ ಅಲ್ಲೇ ಮಮ್ಮಿಗೆ ನೋಡಲ್ಲಿ.
ತಗೋ ತಗೋ, ಅವ್ರು ನಿಂತಿರ್ತಾರ ಅಲ್ಲಿ ಫೋನ್ ಇಲ್ಲ ಅವ್ರಿಗೆ, ಮತ್ತೆ ಹೊಳ್ಳಿ ಹೋಗಿಯಲ್ಲ.
ಕೊಡು ಕೊಡುವ, ಬಿಟ್ಟು ಬರ್ತೇನೆ. ಟಾಟಾ royan, ಟಾಟಾ. royan ಊರಿಗೆ ಹೊಂಟಪ್ಪ. ರಾಯನವರು ಊರಿಗೆ ಹೊಂಟಾರ ಈಗ, ಊರಿಗೆ ಹೊಂಟಾರ ರಾಯನವ್ರು ಒಬ್ರ. ಟಾಟಾ ಮಾಡ್ರಿ ಇಲ್ಲಿ, ಟಾಟಾ ಮಾಡ್ರಿ, ಟಾಟಾ ಮಾಡಿ ಫೋನಿಗೆ. royan ಊರಿಗೆ ಹೊಂಟಾನ, ಟಾಟಾ ಮಾಡ್ರಪ್ಪ ಎಲ್ಲರೂ. ಒಂದು ತಿಂಗಳು ಬರೋದಿಲ್ಲ ಈಗ ರಾಯಣ್ಣ.
ಟಾಟಾ
ಬೇಜಾರು ಹಾಕೋತ್ ನೋಡ್ರಿ ಈಗ. ಮನ್ಯಾಗ ಎಂಥ ಚಲೋ ಆಟ ಆಡ್ತಿದ್ದ, ಊರಿಗೆ ಕಳ್ಸ ಅಂತ ನೋಡಿಕಿನ. ಈಕಿನ ನೋಡ್ರಿ ಕಳ್ಸ ಅಂತಕ್ಕೆ. ಮತ್ತು ಊರಿಗೆ ಬಿಟ್ಟು ಬರ್ತೇನೆ ನಿಮ್ಗೆ. Bye bye, tata.
Tata. Phone ಹಚ್ಚಿ.
Hello guys, welcome back to my YouTube channel. So ಇವತ್ತು ನಮ್ಮ ಮನೆಗೆ ಬಂದೆ ನಾನು. ಮನೆ ಬಿಕೋ ಅನ್ನತೈತಿ, royan ಇಲ್ಲ ಏನಿಲ್ಲ, ಮಜಾ ಬರ ಅಂತಿಲ್ಲ ನನಗಂತೂ. royan ಇದ್ದಂದ್ರೆ ಹಿಂಗೆ ಲಾಗ್ ಮಾಡಕ್ಕೆ ಬರ್ತಿದ್ದಿಲ್ಲ ಅವ. ಫೋನಿಗಿನ ಕಸ್ಕೊಂಡ ಬಾ ಇಲ್ಲೇ ಬಾ ಇಲ್ಲೇ ಅಂತಂದು ಊಟ ಮಾಡಿಂದ ವಾಕಿಂಗ್ ವಾಕ್ ಕರ್ಕೊಂಡು ಹೋಗ್ತಿದ್ದೆ. ಫೋನ್ ಹಿಡ್ಕೊಂಡು ಹೋಗಿಲ್ಲ ಅವ್ನು ಮುಂದೆ ಎಲ್ಲ ಫೋನ್ ಎಲ್ಲ ಕಸ್ಕೊಂಡು ಹೋಗಿದ್ದಿದ್ದ. ಈಗ ಅವತ್ತು ಊರಿಗೆ ಹೋಗ್ಯಾನವ ನೋಡ್ರಿ ನೀವು. ಹಿಂದ್ಗಡೆ ಹಾಕಿ ನನ್ನ ವಿಡಿಯೋ ಒಳಗೆ. ಸೊ ನೋಡ್ತಾ ಇರ್ಬೋದು ನೀವು. ನಮ್ಮ ಮನ್ಯಾಗ ನೋಡ್ರಿ ಇಲ್ಲಿ ಎಲ್ಲರೂ ಹೆಂಗೆ ಕುಂತಾರ royan ಇಲ್ಲ ಅಂತಂದು.
ಈಕೆ ನೋಡ್ರಿ ಇಲ್ಲಿ ಬರೀ ಮೊಬೈಲ್ ರಾಣಿ ಈಕಿ. ಇದು ಮೊಬೈಲ್ ಒಂದು ಬಿಟ್ರಿ ಇದು ಟಿಂಗ್ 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 ಮಾಡ್ಕೊಂಡ್ ಕುಂತಾಳ ನೋಡ್ರಿ ಈಕಿ. ಹಾಂ, ಬರೀ ಒಂದು ಮೊಬೈಲ್ ಒಂದೇ ಈಕಿ ಇದೆ. ಈಗ ಶಾಲಿಗೆ ಹೊಂಟಾಳ, ಒಟ್ಟ ಓದೋದಿಲ್ಲ ಬರೀದಿಲ್ಲ. ಇವ್ರು ನೋಡ್ರಿ ಈಗೆಲ್ಲ ಮೊಬೈಲ್ ಹಿಡ್ಕೊಂಡ್ ಕುಂತ್ಬಿಟ್ಟಾರ. ಇವ್ ರಾಯನ್ ಇತ್ತಂದ್ರೆ ಈಗ ಮೊಬೈಲ್ ಇಡಾಕ ಕೊಡ್ತಿದ್ದಿಲ್ಲ ಅವ. ಎಲ್ಲ ಒಗದು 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 ಇಸ್ಕೊಂಡು ಒಗದು ಬಿಡ್ತಿದ್ದ ನಡಿ ಅಂತಂದೆ. ಹಾಂ, ಇವ್ರ ನೋಡಿ ಎಲ್ಲ ಕಲ್ತಾನ ಅವನು ಈಗ ಮೊಬೈಲ್ ಗಿಬೈಲ್ ಅಂತ ಅಂದ್ಕೊಂತ. ಸೊ ಅವನು ಇಲ್ಲ, ಈಗ ಎಲ್ಲ ಬೇಜಾರ ಅಂತೈತಿ. ನಾವು ವಾಕಿಂಗ್ ಹೋಗ್ಬೇಕು ನೋಡ್ರಿ, ಬರ್ರಿ ವಾಕಿಂಗ್ ಹೋಗೋಣಂತ. ಪ್ರಾಣ ನೋಡ್ರಿ ಇಲ್ಲಿ ಒಬ್ಬೇಕು ಹೊಂಟಾಳ, ಕಾಣಂತಿಲ್ಲಲ್ಲ ನಿಮ್ಗೆ, ಎಲ್ಲ ಕತ್ಲಾಗೈತಿ, ಬೀದಿ ಲೈಟ್ ಹತ್ತಿಲ್ಲ, ಅದಕ್ಕೆ ಹೊಂಟಾಳ ನೋಡ್ರಿ ಇಲ್ಲಿ ಒಬ್ಬಕ್ಕೆ. ಸೊ ಇಲ್ಲಿ ಬಂದು ನೋಡ್ರಿ, ಗಾರ್ಡನ್ ಕಡೆ ಬಂದೆವು ನಾವು ಈಗ. ನೋಡ್ರಿ ಇಲ್ಲೇ ಗಾರ್ಡನಿಗೆ ಬಿಟ್ಟು ಒಬ್ಬಕ್ಕೆ ಈಕಿ ವಾಕಿಂಗ್ ಮಾಡ ಅಂತಾಳೆ. ಈಗ ಖುಷಿಯಾಗೈತಿ ಈಕಿಗೆ, ಜಗ್ಗ ಕಾಡ್ತೈತಿ ಈಕಿಗಂದ್ರೆ ಮಮ್ಮಿ ಮಮ್ಮಿ ಅಂತಂದು.
ಹೌದು, ಖುಷಿ ಆಗೈತಿ. ಮಗ ಇಲ್ಲ, ಖುಷಿ ಏನಾಗಿಲ್ಲ, ಬೇಜಾರಾಕೈತಿ.
ಕರೆ ಹೇಳ, ಕರೆ ಹೇಳ. ಮತ್ತೆ
ಬಿಟ್ಟು ಅವ್ರ ಅಣ್ಣನ ಸಂಬಂಧ ಕಳಿಸಿದ್ದಾನೆ.
ಅವ್ರ ಅಣ್ಣನ ಸಂಬಂಧ ನನಗೂ ಈಗ ಬೇಜಾರು ಆಗ್ತೈತಿ.
ಹಾಂ,
ಈಗ ಒಳ್ಳೆ ಕರ್ಕೊಂಬಂದವ್ರು.
ಬರ್ತಾನ ನಾನು ಹಬ್ಬಕ್ಕೆ ಐತಾರು ದಿನ ಕರ್ಕೊಂಬರ್ತಾನೆ.
ಹಾಂ, ಅವ ಇದ್ದಾಗ ಜಗ್ಗ ಕಾಡ್ತಾನೆ ಕಾಡ್ತಾನೆ ಅನಿಸ್ತೈತಿ. ಅವ ಹೋದ ಮ್ಯಾಗ ಅದರ ಪ್ರೀತಿ ಗೊತ್ತಾಕೈತಿ ನನಗೆ, ನನ್ನ ಮಗಂದು.
ಹ್ಞೂ, ಹೌದು, ಗೊತ್ತಾಗಿಲ್ಲ.
ಈಕಿಗೆ ಗೊತ್ತಾಗೋದಿಲ್ಲ, ಈಕಿಗೆ ಜಗ್ಗ ಈಗ ಎದಕ್ಕಂದ್ರೆ ಈಕಿಗೆ ಈಕಿ ಆಗೈತೆ ಈಗ,
ಹ್ಞೂ ಹ್ಞೂ ನಂದು ಆದರೂ ಮಗನ ಬಿಟ್ಟಿರಪ್ಪ ಹಂಗೆ.
ಅದಕ್ಕಾಗಿ ಜಗ್ಗ ಕಾಡ್ತಾನಂತಂದೆ. ಜಗ್ಗ ಕಾಡ್ತಾನೆ ಈಕಿಗೆ ಮಮ್ಮಿ ಮಮ್ಮಿ ಅಂತಂದೆ. ಸೊ ಅದಕ್ಕೆ ಆಕಿ ಹಿಂಗೆ ಮಾಡ್ತಾಳೆ. ಸೊ ಹೋಗ್ಯಾನೋ ಈಗ ಎಲ್ಲ ಭಾಳ ಬೇಜಾರು ಅಂತೈತಿ ನೋಡ್ರಿ. ಈಗ 11 ಗಂಟೆ ಆಯ್ತು ವಾಕಿಂಗ್ ಮಾಡಂತೀವಿ ನಾವು ರಾತ್ರಿ. ಹಾಂ, ಇದು ಲಾಸ್ಟ್ ರೌಂಡಿಗೆ ಒಂದು 3 ರೌಂಡ್ ಹೊಡೆದೇವು ಈಗ. ಲಾಸ್ಟ್ ರೌಂಡ್ ಇದೆ, ಲಾಸ್ಟ್ ರೌಂಡ್ ಹೊಡೋದೆ ಮನೆಗೆ ಹೋಗೋಣಂತೆ. ಈಕಿ ಮ್ಯಾಗ ನೋಡ್ರಿ ಭಾಳ ಸಿಟ್ಟು ಬಂದಿತ್ತು ಇವತ್ತಂತೂ. ನಾನು ಬಿಟ್ಟು ಬಂದೆ ಗಬ್ಬೂರು ಮಠ.
ಹ್ಞೂ
ಹಾಂ, ನಮ್ದು ಕಂಪ್ನಿನೂ ಅಲ್ಲೇ ಐತಿ. ಅಲ್ಲಿ ಹೋದಾಗ ಭಾಳ ಸಿಟ್ಟು ಬಂದೈತಿ ಈಕಿ ಮ್ಯಾಗ. ಎದಕ್ಕಂತಂದ್ರೆ ಸಣ್ಣ ಹುಡುಗರು ಬಂದಾರವ್ರು ಅಲ್ಲೇ ಕರ್ಕೊಂಡು ಹೋಗಕ್ಕೆ ನನ್ನ ಮಗಗೆ. ನನಗೆ ಮಾತ್ರ ದುಃಖ ತಡ್ಕೊಳ ಅಂತಿಲ್ಲ. ಹಾಂ, ಆ ಹುಡುಗರ ಕಡೆ ಹೆಂಗೆ ಕಳಿಸ್ಲಿ ನಾನು ಅಂತಂದು ನನಗೆ ಅಳುನ ಬಂತು. ನನಗೆ ಏನಾರ ಮತ್ತೆ ಬಿಳಿಸಿ ಇಳ್ಸ್ಯಾರ ಇವ್ರು ಅಂತಂದು. ಹಿಂಗೆಲ್ಲ ಬಿಟ್ಟಿದ್ದವಲ್ಲ ನಾ ಮೊದಲೇ, ಹಂಗೆ ಕಳಿಸಿಲ್ಲ ನಾ ಇನ್ನೊಬ್ರಿಗೆ ಕಡೆ.
ಹ್ಞೂ
ಇವ್ರ ಅಪ್ಪನ ಕಡೆ ಅಷ್ಟೇ ಕಳ್ಸೀನಿ, ಅದನ್ನು ಬಿಟ್ಟರೆ ಯಾರ ಕಡೆ ಕಳ್ಸಿಲ್ಲ ನಾನು. ಹುಡುಗರು ಅದಾರಲ್ಲ, ಸ್ವಲ್ಪ ಹೆದರಿಕೆ ಆಕೈತಿ, ಏನು ಬಿದ್ದಿದ್ದಾರೆ ಇವ್ರು ಗಾಡಿ ಮ್ಯಾಗ, ಮೊದಲು ಬೈಕ್ ತಂದಾರ. ಸೊ ಹಂಗಾಗಿ ಸ್ವಲ್ಪ ಹೆದರಿತೆ ನಾನು. ಹೋಗಿ ಮುಟ್ಟಾರ, ಮುಟ್ಟಿ ಫೋನು ಹಚ್ಚಿಲ್ಲ ಇವ್ರು. ಈಕಿನಾರ ಹಚ್ಚಬೇಕಿಲ್ಲ ನನಗೆ. ಹಾಂ, ಈಕಿನೂ ಹಚ್ಚಿಲ್ಲ. ಮತ್ತು ನಾನು ಫೋನ್ ಹಚ್ಚೇನಿ ಈಕಿಗೆ.
ನಂಗೆ ಪುರ್ಸೊತ್ತಾಗಿಲ್ಲ ಮನ್ಯಾಗ ಕೆಲಸ ಹಚ್ಚಾಕ.
ಏನು ಮನ್ಯಾಗ ಕೆಲಸ ಐತಿ?
ಹಾಂ ಹ್ಞೂ, ಮನ್ಯಾಗ ಏನು ಕೆಲಸ ಐತಿ?
ಹ್ಞೂ
ಎದ್ದು ಗುಡ್ಸನ ಸಂಜೆ ಆದರೂ ಕೆಲಸ ಪುರ್ಸೊತ್ತಾಗಿಲ್ಲ.
ಹ್ಞೂ
ಹ್ಞೂ, ನೋಡಾಕತ್ತಾನ.
ಹ್ಞೂ ಓಕೆ ಗೈಸ್, ಮತ್ತೆ ಸಿಗ್ತೇನೆ ನಾಳೆ. ಬಾಯ್.